ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಭಾರತ ಮತ್ತು Pakistan ನಡುವೆ ಕದನ ವಿರಾಮ ಘೋಷಣೆ ಆಗಿದೆ. ಕದನ ವಿರಾಮ ಘೋಷಣೆಯಾಗಿ ಅಬ್ಬಬ್ಬ ಅಂದ್ರೆ ಒಂದು 3 ಗಂಟೆ ಕಳೆದಿರಬಹುದಾ? 5 ಗಂಟೆಗೆ ಘೋಷಣೆ ಆಗಿದ್ದು 12ನೇ ತಾರೀಕು ಮತ್ತೊಂದು ಸುತ್ತಿನ ಮಾತುಕತೆ ಇದೆ. ಆದ್ರೆ ಕದನ ವಿರಾಮ ಘೋಷಣೆಯಾಗಿ ಬರೀ 3 ಗಂಟೆಗೆ Pakistan ಕದನ ವಿರಾಮವನ್ನ ಉಲ್ಲಂಘಿಸಿದೆ. ಗಡಿ ಭಾಗದಲ್ಲಿ LOCಯಲ್ಲಿ ಡ್ರೋನ್ ದಾಳಿಯನ್ನ ಆರಂಭಿಸಿದೆ, ಶೆಲ್ಲಿಂಗ್ ಅನ್ನ ಶುರು ಮಾಡಿಕೊಂಡಿದೆ. ಈಗಾಗಲೇ ಆ ಭಾಗದಲ್ಲಿ ಸೈರನ್ ಮೊಳಗೋದಿಕ್ಕೆ ಆರಂಭ ಆಗಿದೆ. ಜಮ್ಮು ಕಾಶ್ಮೀರ ಭಾಗದ ಜನ ಅಯ್ಯೋ ಸ್ವಲ್ಪ ಮಟ್ಟಿಗೆ ಆರಾಮಾಯ್ತು ಅಂತ ಅಂದ್ಕೊಳ್ಳುವಷ್ಟರಲ್ಲಿ ಮತ್ತೆ ಇದೀಗ ಆತಂಕ ಶುರುವಾಗಿಬಿಟ್ಟಿದೆ. ಹಾನಿಗೆ ಸಂಬಂಧಪಟ್ಟಾಗ ಇಲ್ಲಿವರೆಗೂ ಯಾವುದೇ ಮಾಹಿತಿ ಬಂದಿಲ್ಲ. ಇನ್ನು ಸ್ವಲ್ಪ ಹೊತ್ತಿಗೆ ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ ಕೂಡ ಸಿಗಬಹುದು. ಆ ಕಾರಣಕ್ಕಾಗಿ ಹೇಳೋದು, Pakistan ವನ್ನ ಯಾವುದೇ ಕಾರಣಕ್ಕೂ ನಂಬೋದಿಕ್ಕೆ ಸಾಧ್ಯ ಆಗೋದಿಲ್ಲ. ನಂಬೋದಿಕ್ಕೆ ಅರ್ಹವಾದಂತ ದೇಶ Pakistan ಅಲ್ಲವೇ ಅಲ್ಲ. ಬಂಧುಗಳೇ, ಇವತ್ತಿನ ಈ ವಿಡಿಯೋದಲ್ಲಿ ಕದನ ವಿರಾಮ ಬೇಕಿತ್ತಾ ಎನ್ನುವಂತ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಬಂಧುಗಳೇ, ಹಿಂದಿನಿಂದಲೂ ಕೂಡ ಒಂದು ಮಾತನ್ನ ಹೇಳ್ತಾ ಇದ್ವಿ, ಭಾರತ ಬೇರೆ ದೇಶಗಳ ಮೇಲೆ ಡಿಪೆಂಡ್ ಆಗಿದೆ, ಆ ಕಾರಣಕ್ಕಾಗಿ ರಾಜತಾಂತ್ರಿಕವಾಗಿ ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ಒಮ್ಮೊಮ್ಮೆ ಹಿನ್ನಡೆ ಆಗುತ್ತೆ ಅಂತ ಹೇಳಿ. ಈಗ ಆಡಳಿತ ಬದಲಾಗಿದೆ, ನಾವು ಬದಲಾಗಿದ್ದೇವೆ ಎನ್ನುವಂತ ಮಾತನ್ನ ಹೇಳ್ತಾ ಇದ್ರು ಕೂಡ ಬದಲಾದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಇವತ್ತು ಡೊನಾಲ್ಡ್ ಟ್ರಂಪ್ ಅವರ ಒಂದು ಟ್ವೀಟ್ ಅನ್ನ ನೀವು ಗಮನಿಸಿದ್ರಿ. ನಾನು ಮಧ್ಯಸ್ಥಿಕೆಯನ್ನ ವಹಿಸಿದೆ, ಅದಾದ ಬಳಿಕ ಎರಡೂ ದೇಶವನ್ನು ಕೂಡ ಕದನ ವಿರಾಮಕ್ಕೆ ನಾನು ಒಪ್ಪಿಸಿದೆ, ಈ ರೀತಿಯ ಒಂದು ಟ್ವೀಟ್ ಅನ್ನ ಮಾಡಿ ಗರ್ವವನ್ನ ಪ್ರದರ್ಶನವನ್ನ ಮಾಡಿದ್ದಾರೆ. ಅಂದ್ರೆ ಈಗಲೂ ಕೂಡ ಭಾರತ ಅಮೆರಿಕದ ಮಾತಿಗೆ ತಲೆಬಾಗ್ತಾ ಇದೆ, ಅಮೆರಿಕದ ಮಾತಿಗೆ ಓಕೆ ಎನ್ನುವಂತ ಪರಿಸ್ಥಿತಿಯಲ್ಲಿ ಭಾರತ ಇದೆ ಎನ್ನುವಂತ ಅರ್ಥ ಇದು ಸೂಚಿಸುತ್ತೆ. ಯಾಕಂದ್ರೆ ಈಗಲೂ ಕೂಡ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಮೂರನೇ ರಾಷ್ಟ್ರ ಆರಾಮಾಗಿ ನಮ್ಮ ನಡುವಿನ ಈ ಸಂಘರ್ಷದಲ್ಲಿ ಹಾಗಾದ್ರೆ ಮೂಗು ತೂರಿಸಬಹುದು, ಎಂಟ್ರಿ ಆಗಬಹುದು ಎನ್ನುವ ರೀತಿಯಲ್ಲಿ ಆಗಿಬಿಡ್ತು ಅಂತ ಅನಿಸ್ತಾ ಇದೆ. ಒಂದು ವೇಳೆ ನಾವೆಲ್ಲರೂ ಕೂಡ ನಮ್ಮ ಸಮಾಧಾನಕ್ಕೆ Pakistan ಕ್ಕೆ ಹಿನ್ನಡೆ, Pakistan ಕ್ಕೆ ಹಾಗೆ ಹೀಗೆ ಎನ್ನುವಂತ ಮಾತನ್ನು ಹೇಳಬಹುದು. ಆದ್ರೆ ಇದು Pakistan ಕ್ಕೆ ಹಿನ್ನಡೆ ಅಲ್ವೇ ಅಲ್ಲ. ಇನ್ನೊಂದು 3-4 ದಿನಗಳ ಕಾಲ ಇದೇ ಕಂಟಿನ್ಯೂ ಆಗಿದ್ರೆ Pakistan ಇನ್ನಷ್ಟು ಜರ್ಜರಿತವಾಗಿ ಹೋಗ್ತಾ ಇತ್ತು, ಆರ್ಥಿಕವಾಗಿ ಇನ್ನೂ ಕೂಡ ಕುಸಿಯುವ ಹಂತಕ್ಕೆ ಹೋಗ್ತಾ ಇತ್ತು. ಭಾರತದ ವಿರುದ್ಧ ಯಾವ ವಿಚಾರದಲ್ಲೂ ಕೂಡ ಸರಿಸಾಟಿಯಾಗಿ ನಿಲ್ಲೋದಕ್ಕೆ ಸಾಧ್ಯವೇ ಆಗ್ತಾ ಇರಲಿಲ್ಲ ಇನ್ನೊಂದು 2-3 ದಿನಗಳ ಕಾಲ ಕಂಟಿನ್ಯೂ ಆಗಿದ್ರೆ. ಹೀಗಾಗಿ Pakistan ಕ್ಕೆ ಇದು ಹಿನ್ನಡೆ ಅಲ್ಲ. Pakistan ಕ್ಕೆ ಒಂದು ರೀತಿಯಲ್ಲಿ ನಾವೇ ಒಂದೊಳ್ಳೆ ಅವಕಾಶವನ್ನು ಮಾಡಿಕೊಟ್ಟ ರೀತಿಯಲ್ಲಿ ಆಗಿದೆ. ನೀವು ಅವರ ಪ್ರಧಾನಿಯ ಟ್ವಿಟರ್ ಪೇಜ್ಗೆ ಹೋಗಿ ನೋಡಿ, ಅಲ್ಲಿ ಯಾವ ರೀತಿಯಾಗಿ ಸಂಭ್ರಮಿಸುವಂತ ಒಂದು ವಿಡಿಯೋವನ್ನ ಹಾಕೊಂಡಿದ್ದಾರೆ ಅಂತ. ಆಗಿದ್ದು ಕದನ ವಿರಾಮ ಘೋಷಣೆ, ಆದ್ರೆ ಅವರ ಆರ್ಮಿಯ ಸ್ಟ್ರೆಂತ್ ಅನ್ನು ತೋರಿಸುವಂತ ಒಂದು ವಿಡಿಯೋವನ್ನ ಹಾಕೊಂಡು ಬಿಟ್ಟಿದ್ದಾರೆ. ಈ ರೀತಿಯಲ್ಲಿ ಆಗ್ತಾ ಇದೆ. ಆ ಕಾರಣಕ್ಕಾಗಿ ನಾನು ಹೇಳೋದು, ಕದನ ವಿರಾಮ ಆಗ್ಲೇಬಾರದು, ಯುದ್ಧ ನಡಿಲೇಬೇಕು, ಯುದ್ಧದ ಹಪಹಪಿಯನ್ನು ನಾವೆಲ್ಲರೂ ಕೂಡ ಪ್ರದರ್ಶನ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಹೌದು, ಯುದ್ಧ ಆದ್ರೆ ನಾವೆಲ್ಲೋ ಯಾವುದೋ ಮೂಲೆಯಲ್ಲಿ ಕುತ್ಕೊಂಡು ಆರಾಮಾಗಿ ಯುದ್ಧ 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 ಅನ್ಬಹುದು. ಆದ್ರೆ ಸಾಕಷ್ಟು ಮಂದಿ ಪ್ರಾಣ ಕಳ್ಕೊಳ್ತಾರೆ, ದೇಶ ಒಂದು 20-30 ವರ್ಷಗಳ ಕಾಲ ಹಿಂದೆ ಹೋಗುತ್ತೆ, ಅದೆಲ್ಲವೂ ಕೂಡ ಓಕೆ. ಆದರೆ Pakistan ಕ್ಕೆ ಯಾವಾಗ ಬುದ್ಧಿ ಕಲಿಸೋದು?
ಇನ್ನೊಂದು ಸ್ವಲ್ಪ ದಿನ ಆಗತ್ತೆ, ಸ್ವಲ್ಪ ದಿನದಲ್ಲಿ ಮತ್ತೆ ದಾಳಿ ಆಗತ್ತೆ, ಮತ್ತೊಂದಷ್ಟು ಸೈನಿಕರು ಹುತಾತ್ಮರಾಗ್ತಾರೆ, ಮತ್ತೊಂದಷ್ಟು ಮಂದಿ ಪ್ರಾಣ ಕಳ್ಕೊಳ್ತಾರೆ, ಮತ್ತೆ ನಾವು ಕಣ್ಣೀರು ಹಾಕ್ತೀವಿ, ಮತ್ತೆ ಸಂಕಟವನ್ನ ಅನುಭವಿಸ್ತೀವಿ. ಅದಾದ ಬಳಿಕ ನಾವು ಆಕ್ರೋಶವನ್ನ ವ್ಯಕ್ತಪಡಿಸಿ 4-5 ದಿನಗಳ ಕಾಲ ಟಿವಿಲಿ ಢಮಾ ಡಿಮೀಲ್ ಅನ್ನುತ್ತೆ, ಹಾಗೆ ಹೀಗೆ ಬಾಮ್ ಬೂಮ್ ಅನ್ನತ್ತೆ, ಮತ್ತೆಲ್ಲವೂ ಕೂಡ ತಣ್ಣಗಾಗತ್ತೆ, ಮತ್ತೆ Pakistan ಅದನ್ನೇ ರಿಪೀಟ್ ಮಾಡುತ್ತೆ. ಹಿಂದಿನಿಂದಲೂ ಕೂಡ Pakistan ಮಾಡ್ಕೊಂಡು ಬಂದಿದ್ದ ಅದನ್ನೇ ಈಗ ಕದನ ವಿರಾಮ ಆದ ಸಂದರ್ಭದಲ್ಲಿ Pakistan ಮತ್ತೆ ಮುಂದುವರಿಸೋದು ಅದನ್ನೇ. ಆ ಕಾರಣಕ್ಕಾಗಿ ಹೇಳಿದ್ದು, Pakistan ಕ್ಕೆ ಬುದ್ಧಿ ಕಲಿಸೋಕೆ ಅಥವಾ ಪಾಠ ಕಲಿಸೋಕೆ ಒಂದೊಳ್ಳೆ ಅವಕಾಶ ಇತ್ತು ಭಾರತದ ಕೈಯಲ್ಲಿ, ಆದ್ರೆ ಸಾಧ್ಯ ಆಗ್ಲಿಲ್ಲ. ನಾವು ಎಲ್ಲೆಲ್ಲಿ ಫೇಲ್ಯೂರ್ ಆದ್ವಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ ಬಂಧುಗಳೇ. ಒಂದಷ್ಟು ಒಳ್ಳೊಳ್ಳೆ ಬೆಳವಣಿಗೆ ಆಗಿದೆ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಭಾರತದ ಸೇನೆಯ ಶಕ್ತಿ ಪ್ರದರ್ಶನ ಆಗಿದೆ. ಭಾರತ ಇನ್ನೊಂದು ದೇಶದ ಮೇಲೆ ಏರ್ ಸ್ಟ್ರೈಕ್ ಮಾಡುತ್ತೆ ನಮ್ಮ ಸುದ್ದಿಗೆ ಬಂದ್ರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ. Pakistan ಕ್ಕೂ ಒಂದೊಳ್ಳೆ ರೀತಿಯಲ್ಲಿ ಬಿಸಿ ಮುಟ್ಟಿಸುವಲ್ಲಿ ಭಾರತ ಯಶಸ್ವಿಯಾಗಿದೆ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಆದ್ರೆ ಅಷ್ಟು ಸಾಕಾಗೋದಿಲ್ಲ, ಯಾಕಂದ್ರೆ ಇಷ್ಟಕ್ಕೆ Pakistan ಯಾವುದೇ ಕಾರಣಕ್ಕೂ ಸುಮ್ಮನಾಗೋದಿಲ್ಲ. ಕನಿಷ್ಠ IMF ಸಾಲ ಕೊಡ್ತಲ್ಲ, ಅದನ್ನ ತಡೆಯೋದಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಆಗ್ಲಿಲ್ಲ. ನೋಡಿ, ಅಮೆರಿಕದ ಮಾತನ್ನ ಕೇಳಿ ನಾವು ಇವತ್ತು ಕದನ ವಿರಾಮವನ್ನು ಘೋಷಣೆ ಮಾಡಿದ್ದೇವೆ. ಅದೇ ಅಮೆರಿಕದ ಕುತಂತ್ರಿ ಬುದ್ಧಿಯಿಂದ Pakistan ಕ್ಕೆ ಇವತ್ತು IMF ನ ಮೂಲಕ 8,500 ಕೋಟಿಯಷ್ಟು ಸಾಲ ಸಿಕ್ಕಿದೆ. ಅದನ್ನಲ್ಲೂ ಕೂಡ ನಮ್ಮ ಕೈಯಿಂದ ತಡೆಯೋದಕ್ಕೆ ಸಾಧ್ಯ ಆಗ್ಲೇ ಇಲ್ಲ. POK ವಿಚಾರದಲ್ಲಿ ಒಂದು ಗಟ್ಟಿ ನಿಲುವನ್ನ ತಾಳೋದಕ್ಕೆ ಈ ಸಂದರ್ಭದಲ್ಲಿ ಅವಕಾಶ ಇತ್ತು, ಅದು ಕೂಡ ಸಾಧ್ಯ ಆಗ್ಲಿಲ್ಲ. ಮತ್ತು ಬೇರೆ ಬೇರೆ ರೀತಿಯಲ್ಲೂ ಕೂಡ ಒಂದಷ್ಟು ನಿರ್ಧಾರವನ್ನ ತೆಗೆದುಕೊಳ್ಬಹುದಿತ್ತು, ಅದು ಕೂಡ ಸಾಧ್ಯ ಆಗ್ಲಿಲ್ಲ. ಅದರ ಆಚೆಗೆ ನಾವಿಲ್ಲಿ ಯೋಚನೆ ಮಾಡಬೇಕಾಗಿರುವಂತಹ ವಿಚಾರ ಏನಪ್ಪಾ ಅಂದ್ರೆ, ಪಹಲ್ಗಾಮ್ನಲ್ಲಿ 26 ಮಂದಿ ಅಮಾಯಕರನ್ನ ನಾವು ಕಳ್ಕೊಂಡ್ವಿ. ಅದಕ್ಕೆ ಪ್ರತೀಕಾರ ಎನ್ನುವಂತೆ Pakistan ದಲ್ಲಿ ಅಡಗಿದ್ದಂತ ಭಯೋತ್ಪಾದಕರನ್ನ, ಹೆಚ್ಚು ಕಡಿಮೆ 100 ಭಯೋತ್ಪಾದಕರನ್ನ ಭಾರತ ಹೊಡೆದುರುಳಿಸುವಲ್ಲಿ ಯಶಸ್ವಿ ಆಯಿತು. ಅದಾದ ಬಳಿಕ Pakistan ಮಾಡಿದ್ದೇನು, ಅಪ್ರಚೋದಿತ ಗುಂಡಿನ ದಾಳಿಯ ಮೂಲಕ ಮತ್ತೆ 17 ನಾಗರಿಕರನ್ನ ಬಲಿ ತೆಗೆದುಕೊಳ್ತು. ಅಲ್ಲಿಗೆ ಸಾವಿನ ಸಂಖ್ಯೆ 26 ಪ್ಲಸ್ ಇನ್ನು 17ರಿಂದ 18. ಓರ್ವ ಹೆಚ್ಚುವರಿ ಜಿಲ್ಲಾಧಿಕಾರಿ ಕೂಡ ಆ ಸಂದರ್ಭದಲ್ಲಿ ತೀರ್ಕೊಂಡ್ಬಿಟ್ರು, ADC ಅವರು ಕೂಡ ತೀರ್ಕೊಂಡ್ಬಿಟ್ರು. ಹಾಗಾದ್ರೆ ಅದಕ್ಕೆ ಪ್ರತೀಕಾರ ಇಲ್ವಾ? ಅದಕ್ಕೆ ಹಾಗಾದ್ರೆ ಭಾರತ ಸೇಡನ್ನ ತೀರಿಸಿಕೊಳ್ಳೋದಕ್ಕೆ ಸಾಧ್ಯ ಆಗೋದೇ ಇಲ್ವಾ? ಒಂದು 4-5 ಏರ್ ಬೇಸ್ಗಳನ್ನ ಧ್ವಂಸಗೊಳಿಸಿದ ಮಾತ್ರಕ್ಕೆ ಭಾರತ ಪ್ರತೀಕಾರ ತೀರಿಸ್ಕೊಳ್ತು ಎನ್ನುವಂತ ಅರ್ಥ ಬರುತ್ತಾ? ಅಲ್ಲ. ಈಗ ಕದನ ವಿರಾಮ ಉಲ್ಲಂಘನೆ, ಕದನ ವಿರಾಮ ಘೋಷಣೆ ಆಗಿದ್ದೇನೋ ಓಕೆ, ಆದ್ರೆ ಘೋಷಣೆ ಆಗೋಕ್ಕೂ ಮುನ್ನ ಭಾರತ ಒಂದಷ್ಟು ವಿಚಾರಗಳಲ್ಲಿ ಗಟ್ಟಿ ನಿರ್ಧಾರ ತೆಗೆದುಕೊಳ್ಬೇಕಿತ್ತು. ಯಾವ್ದ್ಯಾವುದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ Pakistan ವನ್ನ ಇನ್ನಷ್ಟು ಬೆತ್ತಲುಗೊಳಿಸಬೇಕಾಗಿತ್ತು. ಉಗ್ರರ ಪೋಷಕ ಅನ್ನೋದನ್ನ ಜಗತ್ತಿಗೆ ಸಾರಿ ಸಾರಿ ಹೇಳಬೇಕಾಗಿತ್ತು. ಇಸ್ರೇಲ್ ಎಷ್ಟು ಗಟ್ಟಿತನವನ್ನ ಪ್ರದರ್ಶನ ಮಾಡುತ್ತೆ, ಭಾರತವೂ ಕೂಡ ಅಷ್ಟು ಗಟ್ಟಿಯಾಗಿದೆ ಅನ್ನೋದನ್ನ ಇನ್ನೊಂದಷ್ಟು ದಿನಗಳ ಕಾಲದ ಮೂಲಕ ಭಾರತ ಅದನ್ನ ಸಾರಿ ಹೇಳಬೇಕಿತ್ತು. ಇಲ್ಲಿಯವರೆಗಿನ ಉಗ್ರ ದಾಳಿಯ ಮಾಸ್ಟರ್ ಮೈಂಡ್ಗಳಿದ್ದಾರಲ್ಲ, parliament attack, Mumbai attack, Uri attack, Pathankot attack, Pahalgam ದಾಳಿ, ಇದರ ಮಾಸ್ಟರ್ ಮೈಂಡ್ಗಳು ಯಾರ್ಯಾರಿದ್ದಾರೆ ಅವರನ್ನ ಭಾರತಕ್ಕೆ ಹಸ್ತಾಂತರಿಸುವಂತೆ ಖಡಕ್ಕಾಗಿ Pakistan ಕ್ಕೆ ಸೂಚನೆಯನ್ನ ಕೊಡಬೇಕಾಗಿತ್ತು. ನಿಮ್ಮೊಳಗಿರುವಂತಹ ಉಗ್ರ ನೆಲೆಗಳನ್ನ ಧ್ವಂಸಗೊಳಿಸಿ ಉಗ್ರರನ್ನ ಸರ್ವನಾಶ ಮಾಡಿ ಎನ್ನುವ ರೀತಿಯಲ್ಲಿ ಖಡಕ್ಕಾಗಿ ಸೂಚನೆಯನ್ನು ಕೊಡಬೇಕಿತ್ತು. ಉಗ್ರರಿಗೆ ಬರುವಂತ ಫಂಡ್ ಅನ್ನ ತಡೀರಿ, ಉಗ್ರರನ್ನ ಯಾವುದೇ ಕಾರಣಕ್ಕೂ ಪೋಷಣೆ ಮಾಡಬೇಡಿ, ರಕ್ಷಣೆ ಮಾಡಬೇಡಿ, ಕಂಪ್ಲೀಟ್ ಉಗ್ರರನ್ನ ನಿರ್ನಾಮ ಮಾಡುವಂತ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಿ. ಈ ರೀತಿಯಾಗಿ ಸೂಚನೆಯನ್ನ ಕೊಟ್ಟು ಅದಕ್ಕೆ Pakistan ಒಪ್ಪಿಕೊಂಡ ಬಳಿಕ ಕದನ ವಿರಾಮವನ್ನ ಘೋಷಣೆ ಮಾಡಿದ್ರೆ ಅದರಲ್ಲೊಂದು ಅರ್ಥ ಇರ್ತಾ ಇತ್ತು. ಯಾರು ಕೂಡ ಪಾಕಿಸ್ತಾನದ ಜನರನ್ನು ಸಾಯಿಸಿ ಅಂತ ಹೇಳ್ತಾ ಇಲ್ಲ, ಅಥವಾ ಯುದ್ಧವನ್ನ ಮಾಡಿ ಭಾರತವನ್ನ 20 ವರ್ಷಗಳ ಕಾಲ ಹಿಂದೆ ತಳ್ಳಿ ಎನ್ನುವಂತ ಮಾತನ್ನ ಯಾರು ಕೂಡ ಹೇಳ್ತಾ ಇಲ್ಲ. ನಾವು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಏನಪ್ಪಾ ಅಂದ್ರೆ ಇಷ್ಟೇ. ಈಗೇನೋ ಒಂದಷ್ಟು ಟೆರರಿಸ್ಟ್ಗಳನ್ನ ಸಾಯಿಸ್ಬಿಟ್ರು, ಹಿಂದೆಯೂ ಕೂಡ ಸಾಯಿಸಿದ್ದಾರೆ ಬೇರೆ ಬೇರೆ ಸಂದರ್ಭದಲ್ಲಿ. ಆದ್ರೆ ಈ ಹಿಂದೆ ಸರ್ಜಿಕಲ್ ಸ್ಟ್ರೈಕ್ ಆಯ್ತು, ಹಿಂದೆನೂ ಏರ್ ಸ್ಟ್ರೈಕ್ ಆಗಿತ್ತು, ಅದಾದ ಬಳಿಕ ದಾಳಿ ನಿಲ್ತಾ ಇಲ್ಲ, ಮತ್ತೆ ಮತ್ತೆ ಕಂಟಿನ್ಯೂ ಆಯ್ತಲ್ಲ. ಆ ಉಗ್ರರು ಹುಟ್ಟಿಕೊಳ್ತಾನೆ ಇದ್ದಾರಲ್ಲ, ರಕ್ತ ರಾಕ್ಷಸರು ಅಥವಾ ರಕ್ತವನ್ನ ಹೀರುವಂತ ರಾಕ್ಷಸರು. ಹೀಗಾಗಿ ಭಯೋತ್ಪಾದನೆಯನ್ನ ಬೇರು ಸಹಿತ ಕಿತ್ತೊಗೆಯೋದು ಅಂತ ನಿರ್ಧಾರವನ್ನ ಭಾರತ ತೆಗೆದುಕೊಳ್ಬೇಕಾಗಿತ್ತು. ಅದಕ್ಕೊಂದು ಅದ್ಭುತ ಅವಕಾಶ ಇತ್ತು. ಕಾರಣ Pakistan ಎಲ್ಲ ವಿಚಾರದಲ್ಲೂ ಕೂಡ ಮೊಂಡಿ ಊರುವಂತ ಹಂತಕ್ಕೆ ಬಂದಿತ್ತು, ಎಲ್ಲ ವಿಚಾರದಲ್ಲೂ ಕೂಡ ಭಾರತಕ್ಕೆ ತಲೆಬಾಗುವ ಹಂತಕ್ಕೆ ಬಂದಿತ್ತು. ಆ ಕಾರಣಕ್ಕಾಗಿಯೇ ಪಾಕಿಸ್ತಾನದ ಬಳಿ ಓಡ್ ಹೋಗಿ ಪಾಕಿಸ್ತಾನದ ಕಾಲಿಗೆ ಬಿದ್ದು ಕದನ ವಿರಾಮವನ್ನ ಘೋಷಣೆ ಮಾಡುವ ರೀತಿಯಲ್ಲಿ ಮಾಡ್ತು Pakistan. ಆದ್ರೆ ಅದ್ಯಾವ ವಿಚಾರದಲ್ಲೂ ಕೂಡ ಭಾರತ ಒಂದು ಗಟ್ಟಿ ನಿಲುವನ್ನ ತಗೊಂಡ ಹಾಗೆ ಕಾಣಲಿಲ್ಲ. ಎಲ್ಲ ಕಡೆಗಳಲ್ಲೂ ಚರ್ಚೆ ಆಗ್ತಿದ್ದು, ಓ ಈ ಬಾರಿ POKನ ವಶಕ್ಕೆ ತೆಗೆದುಕೊಂಡೇ ಬಿಡ್ತಾರೆ, ಇಲ್ಲ POK ಒಳಗಡೆ ನುಗ್ಗೇ ಬಿಡ್ತಾರೆ ಅಂತ. ಅಂಥದ್ದು ಬೆಳವಣಿಗೆ ಏನು ಕೂಡ ಆಗಿಲ್ಲಪ್ಪ. ಅದಕ್ಕೂ ಮುಂಚೆಯೇ ಕದನ ವಿರಾಮಕ್ಕೆ ಭಾರತ ಒಪ್ಕೊಂಡು ಬಿಡ್ತು. ಹೌದು, ಜಮ್ಮು ಕಾಶ್ಮೀರ ಭಾಗದಲ್ಲಿ ಸಾಕಷ್ಟು ಸಾವು ನೋವಾಗ್ತಾ ಇದೆ, ಸಾಕಷ್ಟು ಹಾನಿ ಆಗ್ತಿದೆ, ಅದನ್ನ ಭಾರತ ತಡಿಬೇಕಾಗಿತ್ತು, ಅದೆಲ್ಲವನ್ನೂ ಕೂಡ ಒಪ್ಪಿಕೊಳ್ತಾ, ಹಾಗಾದ್ರೆ ಈ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋದು ಯಾವಾಗ? ಈಗಾಗ್ತಿದೆಯಲ್ಲ ಸಾವು ನೋವು ಅಥವಾ ಹಾನಿ, ಇದರ ದುಪ್ಪಟ್ಟು, 10 ಪಟ್ಟು, 20 ಪಟ್ಟು ಮುಂದಿನ ದಿನಗಳಲ್ಲಿ ಆಗತ್ತೆ, ಅದ್ರಲ್ಲಿ ಯಾವುದೇ ಡೌಟ್ ಕೂಡ ಇಲ್ಲ. ಯಾಕಂದ್ರೆ Pakistan ಇರೋದೇ ಹಾಗೆ, ಅಥವಾ ಒಂದು ದರಿದ್ರ ರಾಷ್ಟ್ರ, ಭಿಕಾರಿ ರಾಷ್ಟ್ರ. ಅಂತಹ ರಾಷ್ಟ್ರದ ವಿರುದ್ಧ ಒಂದು ಗಟ್ಟಿ ನಿಲುವು ತೆಗೆದುಕೊಳ್ಳಲೇಬೇಕಾಗಿತ್ತು ಅಥವಾ ಸರಿಯಾದ ರೀತಿಯಲ್ಲಿ ಬುದ್ಧಿ ಕಲಿಸಲೇಬೇಕಾಗಿತ್ತು. ಭಾರತ ಒಂದಷ್ಟು drone attack ಮಾಡ್ತು, ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ನಿಷ್ಕ್ರಿಯಗೊಳಿಸ್ತು, ಅದಾದ ಬಳಿಕ ಒಂದಷ್ಟು ಏರ್ ಬೇಸ್ಗಳನ್ನ ಧ್ವಂಸಗೊಳಿಸ್ತು. ಹೌದು, ಅದಕ್ಕೆ ಪ್ರತಿಯಾಗಿ ಅವರು ಮಾಡಿದ್ರು, ಅವರು ನಮ್ಮ ಮೇಲೆ drone attack ಮಾಡಿದ್ರು, missile attack ಮಾಡಿದ್ರು, 17ರಿಂದ 18 ಜನರನ್ನ ಬಲಿ ಪಡೆದ್ರು. ನಾವು ಅವರ ನಾಗರಿಕರನ್ನ ಟಾರ್ಗೆಟ್ ಮಾಡಲಿಲ್ಲ, ಆದ್ರೆ ಅವ್ರು ನಮ್ಮ ನಾಗರಿಕರನ್ನೇ ಗುರಿಯಾಗಿಸ್ಕೊಂಡು 17ರಿಂದ 18 ಬಲಿ. ತುಂಬಾ ಜನ ನಾನು ಚರ್ಚೆ ಮಾಡ್ತೀನಿ ನೋಡ್ತಾ ಇದ್ದೆ, ನಾವು ಹಾಗೆ ಮಾಡಿದ್ವಿ, ಹೀಗೆ ಮಾಡಿದ್ವಿ, ಅವ್ರು ಏನ್ ಮಾಡಿದ್ರು. 18 ಜನ ಬಲಿ ತಗೊಂಡ್ರಲ್ಲ, ಪ್ರಾಣಕ್ಕಿಂತ ಇನ್ಯಾವ್ದು ಮಿಗಿಲು? ನಾವು ಏರ್ ಬೇಸ್ ಅನ್ನ ಧ್ವಂಸ ಮಾಡಿದ್ವಿ, ಇನ್ನೊಂದು ಧ್ವಂಸ, ಅದಕ್ಕಿಂತ ಮಿಗಿಲು ಪ್ರಾಣ. ಅವ್ರ ಪ್ರಾಣವನ್ನೇ ಕಿತ್ಕೊಂಡು ಬಿಟ್ಟಿದ್ದಾರಲ್ಲ, ಅವರು ಮಾಡಿದ್ದಾರೆ. ಹಾಗಾದ್ರೆ ಭಾರತ ಇಲ್ಲಿ ಮುನ್ನಡೆ ಸಾಧಿಸಿದ ಹಾಗೆ ಎಲ್ಲ ಆಯ್ತು, ಅಥವಾ ಭಾರತ ಅವ್ರಿಗಿಂತ ಇನ್ನೇನೋ ಮಾಡಿದ್ವಿ ಅನ್ನೋ ರೀತಿಯಲ್ಲಿ ಎಲ್ಲ ಆಯ್ತು. ಹಾಗಾದ್ರೆ ಏನೋ ಆದಾಗ ಕಾಣ್ಲಿಲ್ಲ. ನನ್ನ ಪ್ರಕಾರ ಇನ್ನು 4-5 ದಿನಗಳ ಕಾಲ ಇದ್ದಿದ್ರೆ ಇನ್ನೊಂದು ಹಂತಕ್ಕೆ ಭಾರತ ಇದರಲ್ಲಿ ಇದಾಗ್ತಿತ್ತು ಅಂತ ಕಾಣುತ್ತೆ. ಪಾಕಿಸ್ತಾನವನ್ನ ಬೆತ್ತಲುಗೊಳಿಸೋದಕ್ಕೆ ಒಂದು ಒಳ್ಳೆ ಅವಕಾಶ ಇತ್ತು, ಆದ್ರೆ ಅದು ಯಾವುದು ಕೂಡ ಸಾಧ್ಯ ಆಗಿಲ್ಲ. ಆದ್ರೆ ಒಂದು ಮಾತು ಕೊನೆಯದಾಗಿ, ಮುಂದಿನ ದಿನಗಳಲ್ಲಿ ಈ ಸಿಂಧೂ ನದಿ ನೀರನ್ನ ಹರಿಸೋದನ್ನ ನಿಲ್ಲಿಸ್ಬಿಟ್ಟಿದ್ದೀವಲ್ಲ, ವ್ಯಾಪಾರ ವಹಿವಾಟನ್ನ ಬಂದ್ ಮಾಡಿದ್ದೀವಲ್ಲ, ಅಥವಾ ಅವ್ರಿಗೆ ವೀಸಾ ಕೊಡೋದಾಗಿರ್ಬಹುದು, ಅಥವಾ ನಮ್ಮವ್ರು ಅಲ್ಲಿಗೆ ಹೋಗೋದವ್ರಿಗೆ ಇಲ್ಲಿಗೆ ಅದನ್ನು ಬಂದ್ ಮಾಡಿದ್ದೀವಲ್ಲ, ದಯವಿಟ್ಟು ಅದನ್ನ ಮತ್ತೆ ಶುರು ಮಾಡಬೇಡಿ. ಎಲ್ಲ ತಣ್ಣಗಾಗ್ತಾ ಇದ್ದ ಹಾಗೆ ಮತ್ತದನ್ನು ಶುರು ಮಾಡಿಬಿಟ್ರೆ ಜನ ಸಂಪೂರ್ಣವಾಗಿ ಭರವಸೆಯನ್ನ ಕಳ್ಕೊಂಡು ಬಿಡ್ತಾರೆ. ಒಟ್ಟಾರೆ ಕೊನೆಯದಾಗ ಅನ್ಸೋದು ಅದೇ, ಆಡಳಿತ ಬದಲಾದ್ರೂ ನಾವು ಬದಲಾದ ಹಾಗೆ ಕಾಣಿಸ್ತಾ ಇಲ್ಲ. ನಮ್ಮ ಮನಸ್ಥಿತಿ ಅದೇ ರೀತಿಯಲ್ಲಿದೆ. ಈಗಲೂ ಕೂಡ ಬೇರೆ ದೇಶಕ್ಕೆ ತಲೆಬಾಗ್ಬೇಕು, ಬೇರೆ ದೇಶ ಹುಕುಂ ಮಾಡ್ತಾ ಇದ್ದಾಗೆ ಹೂ ಅನ್ನಬೇಕು, ಅಥವಾ ಬೇರೆ ದೇಶದವರು ಆರಾಮಾಗಿ ನಮ್ಮ ಸಂಘರ್ಷದ ನಡುವೆ ಮೂಗು ತೂರಿಸಬಹುದು ಅಥವಾ ಮಧ್ಯಪ್ರವೇಶವನ್ನ ಮಾಡಬಹುದು.
ಎಲ್ಲವೂ ಹಾಗೆ ಅನಿಸ್ತಾ ಇದೆ. ಒಂದೊಳ್ಳೆ ಅವಕಾಶ ಇತ್ತು, ಯಾಕಂದ್ರೆ ಪಾಕಿಸ್ತಾನದ ಸುತ್ತಮುತ್ತ ಎಲ್ಲರೂ ಆವರಿಸ್ಕೊಂಡು ಬಿಟ್ಟಿದ್ರು, ಆ ಕಡೆ ತಾಲಿಬಾನಿಗಳು ಆವರಿಸ್ಕೊಂಡಿದ್ರು, POK ಪ್ರತಿಭಟನೆ ನಡೀತಿತ್ತು, ಬಲೂಚಿಸ್ತಾನಿಗಳು ಅದೇ ಉತ್ಸಾಹದಲ್ಲಿ ಮುನ್ನುಗ್ತಾ ಇದ್ರು. ಒಂದೊಳ್ಳೆ ಅವಕಾಶ ಇತ್ತು ಭಾರತಕ್ಕೆ, ಯಾಕೋ ಭಾರತ ಮಿಸ್ ಮಾಡ್ಕೊಳ್ತು ಅಂತ ಅನ್ಸತ್ತೆ. ಬಂಧುಗಳ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.